ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ಒಂದು ಸಣ್ಣ ಟಿಪ್ ನಿಮ್ಮೊಂದಿಗೆ ಹಂಚ್ಕೊಂತಿದ್ದೀನಿ. ಸುಮಾರು ಏಂಜಲ್ ನಂಬರ್ಸ್ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಆದ್ರೆ ಇದ್ದಕ್ಕಿದ್ದು ನಮಗೆ ಅಮೌಂಟ್ ಬೇಕು ಅಂದ್ರೆ ಅರ್ಜೆಂಟ್ ಮನಿ ಇರ್ತದೆ, ತುಂಬಾ ನೀಡ್ಫುಲ್ ಇರ್ತದೆ. ಎಮರ್ಜೆನ್ಸಿ ಟೈಮಲ್ಲಿ ಅಂದ್ರೆ ನಿಮಗೆ ಇದ್ದಕ್ಕಿದ್ದು ನನಗೆ ಹಣ ಬೇಕು, ಈಗಿಷ್ಟು ಬೇಕು ಅನ್ನುವಾಗ ಈ ಏಂಜಲ್ ನಂಬರ್ನ ಎಡಭಾಗದಲ್ಲಿ ಬರ್ಕೊಳ್ಳಿ. ಅದು ಯಾವ ಕಲರ್ ಪೆನ್ ಯೂಸ್ ಮಾಡಿದ್ರೂ ಪರವಾಗಿಲ್ಲ. 897 ಅಥವಾ 791 ಈ ಎರಡು ನಂಬರ್ನ ಬರ್ಕೊಬೇಕಾಗುತ್ತೆ. 897 ಕೆಳಗಡೆ 791 ಅಂತ ಯಾವ ಕಲರ್ ಪೆನ್ ಯೂಸ್ ಮಾಡಿದ್ರೂ ಪರವಾಗಿಲ್ಲ. ಲೆಫ್ಟ್ ಸೈಡ್ ಬರ್ಕೋಬೇಕು. ಅಫಿರ್ಮೇಷನ್ ಮಾತ್ರ ಸ್ಟ್ರಾಂಗ್ ಆಗಿರಬೇಕು, ನಂಬಿ ಮಾಡಬೇಕಾಗುತ್ತೆ. ನೀವು ನಂಬಬೇಕು, ಇದನ್ನ ಬರ್ಕೊಂಡ್ರೆ ನಾನು ಬೇಡದಷ್ಟು ಅಮೌಂಟ್ ನನಗೆ ಬರುತ್ತೆ, ನಾನು ಬಯಸಿದಷ್ಟು ಅಮೌಂಟ್ ನನಗೆ ಸಿಗುತ್ತೆ ಅಂತ ನಂಬಿಕೆ ಇಟ್ಟು ನಿಮ್ಮ ಅಫಿರ್ಮೇಷನ್ ಸ್ಟ್ರಾಂಗ್ ಆಗಿ ಇಟ್ಕೊಂಡು ಮಾಡಬೇಕಾಗ್ತದೆ. ಅವಾಗೇ ನಿಮಗೆ ಹಣ ಅನ್ನೋದು ಬರೋಕ್ಕೆ ಪಾಸಿಟಿವ್ನೆಸ್ಸಿಂದ ಮಾಡಿ.